ಚನ್ನಗಿರಿಯಲ್ಲಿ ಮಾದರ ಚನ್ನಯ್ಯ ಸೇವಾ ಸಮಿತಿಯ ನೂತನ ಶಾಖೆ ಉದ್ಘಾಟನೆ. ಎಸ್ ದಾವಣಗೆರೆ ಜಿಲ್ಲೆ ಚನ್ನಗಿರಿ ಪಟ್ಟಣದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಸಮುದಾಯ ಭವನದಲ್ಲಿ ಭಾನುವಾರ ಶ್ರೀ ಶಿವಶರಣ ಮಾದರ ಚನ್ನಯ್ಯ ಸೇವಾ ಸಮಿತಿಯ ನಗರ ಶಾಖೆಯ ಉದ್ಘಾಟನೆ ಮತ್ತು ಜನಜಾಗೃತಿ ಕಾರ್ಯಕ್ರಮ ಜರುಗಿದ್ದು, ಸಮಾಜ ಜಾಗೃತಿಗೆ ಸ್ವಾಮೀಜಿಗಳ ಶಕ್ತಿಶಾಲಿ ಸಂದೇಶ ದಿಕ್ಕು ನಿರ್ದೇಶನ ನೀಡಿದೆ. ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನ ನೀಡಿದ ಶ್ರೀ ಶ್ರೀ ಡಾಕ್ಟರ್ ಬಸವಮೂರ್ತಿ ಮಾದರ ಚನ್ನಯ್ಯ ಸ್ವಾಮೀಜಿಗಳು, ಸಮಾಜ ಸಮುದ್ರದಂತೆ ಪ್ರತಿಯೊಬ್ಬರು ಸೇವೆಯಿಂದ, ಶಿಕ್ಷಣದಿಂದ, ಸ್ವಂತ ದುಡಿಮೆಯ ಮೂಲಕ ಬೆಳೆಯಬೇಕು. ಬಡತನದಲ್ಲಿ ಹುಟ್ಟಿದ್ರು ಬಡತನದಲ್ಲಿ ಸಾಯಬಾರದು. ಬಸವಣ್ಣನ ಕಾಯಕ ತತ್ವವೇ ಸಮಾಜಕ್ಕೆ ಶಕ್ತಿ ಎಂದು ಸ್ಪಷ್ಟ ಸಂದೇಶವನ್ನ ನೀಡಿದ್ದಾರೆ. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಚನ್ನಗಿರಿ ಕ್ಷೇತ್ರದ ಮಾಜಿ ಶಾಸಕ ಮಾಡಾಳ ವಿರೂಪಾಕ್ಷಪ್ಪ ಅವರು, ಮರುಳ ಸಿದ್ದೇಶ್ವರರು ಮೂಲತಃ ಮಾದಿಗ ಜನಾಂಗದವರು. ನಮ್ಮ ಸಮಾಜದ ಹಿಂದೆ ಕಡೆಗಣನೆ ಅನುಭವಿಸಿದ್ದು ಸತ್ಯ. ಆದರೆ ಶಿಕ್ಷಣ, ಸ್ವಾವಲಂಬನೆ, ರಾಜಕೀಯ ಪ್ರಗತಿಗಳು ನಮ್ಮನ್ನ ಗೌರವಾನ್ವಿತ ಸ್ಥಾನಕ್ಕೆ ತಂದಿವೆ. ನಿಮ್ಮ ಬೆಳವಣಿಗೆಯೇ ನಮ್ಮ ಗೌರವ ಎಂದು ಹೇಳಿದ್ದಾರೆ. ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ಕೆಪಿಸಿಸಿ ವಕ್ತಾರ ಹೊದಿಗೆರೆ ರಮೇಶ್ ಅವರು, ಮಾದಿಗ ಸಮುದಾಯ ಬಲಿಷ್ಠ, ಚನ್ನಯ್ಯ ಸ್ವಾಮೀಜಿ ಮಾರ್ಗದರ್ಶಕರು ಇರುವುದೇ ಭಾಗ್ಯ. ಬಸವೇಶ್ವರರಂತೆ ಶೋಷಿತರ ಒಗ್ಗಟ್ಟೇ ದೊಡ್ಡ ಶಕ್ತಿ. ಜಾತಿ ಪದ್ಧತಿ ಸಂಪೂರ್ಣ ಅಂತ್ಯವಾಗುವವರೆಗೂ ಹೋರಾಟ ಮುಂದುವರಿಯಬೇಕು ಎಂದು ಪ್ರಭಾವಶಾಲಿ ಸಂದೇಶವನ್ನ ನೀಡಿದ್ದಾರೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಪ್ರಮುಖ ತಾಲೂಕಾ ಅಧ್ಯಕ್ಷರು ನಿಂಗಪ್ಪ, ಗೌರವಾಧ್ಯಕ್ಷರು ಶಿವಪ್ಪ, ಕಾರ್ಯಾಧ್ಯಕ್ಷ ನಾಗೇಂದ್ರಪ್ಪ, ಜಿಲ್ಲಾಧ್ಯಕ್ಷ ರಾಕೇಶ್, ಮಾಜಿ ಪುರಸಭೆ ಅಧ್ಯಕ್ಷೆ ಲಕ್ಷ್ಮೀದೇವಮ್ಮ, ನಗರ ಶಾಖಾ ಅಧ್ಯಕ್ಷ ಮಂಜಪ್ಪ ಮೂರ್ತಿ, ಎಚ್ಎನ್ಎಚ್ ಕುಮಾರ್, ರಘು, ತಿಪ್ಪಗೊಂಡನಹಳ್ಳಿಯ ಪ್ರಸಾದ್, ಪ್ರಭಾಕರ್, ಪ್ರಸನ್ನ, ಧರ್ಮೇಂದ್ರ, ಹಾಲಪ್ಪ, ಜಗದೀಶ್, ಅನಿಲ್ ಕುಮಾರ್ ಹಾಗೂ ಪದಾಧಿಕಾರಿಗಳು, ನಿರ್ದೇಶಕರು, ಸದಸ್ಯರು ಮತ್ತು ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡರು. ಬ್ಯೂರೋ ರಿಪೋರ್ಟ್ ದೇವರಾಜ್ ಕೆನೆಲ್ಲಿ ಹಂಕ್ಲು, N K S T V four, Davanagere.
ಈ ರಿಸಲ್ಟ್ಗೋಸ್ಕರ ಅಷ್ಟು ತಿಂಗಳ ಕಾಲ ನಾವು ಪ್ರಯತ್ನ ಪಟ್ಟಿರ್ತೀವಿ. ಹಾಗೆ ನಮ್ಮ ದಸರಾದಲ್ಲಿ ಇವರೆಲ್ಲರೂ ಬಂದರು. ನಾನು ಮುರುಘಾ ಮಠದಲ್ಲಿದ್ದೆ. ನಾಗೇಂದ್ರಪ್ಪನವರು ಹಿರಿಯರು, ಏನೋ ಒಂದು ಕಾಳಜಿ, ಏನೋ ಒಂದು ಸಮಾಜಕ್ಕೆ ಮಾಡ್ಬೇಕಪ್ಪ ಈ ಒಂದು ವಯಸ್ಸಿನಲ್ಲಿ, ನಾನೀಗ ರಿಟೈರ್ಡ್ ಆಗೋ ಸ್ಟೇಜು. ಬಂದಾಗ ಅವರೆಲ್ಲ ಹಿಂಗೆ ಮುರುಘಾ ಮಠದಲ್ಲಿ ದಸರಾ ನಡೀತಿತ್ತು. ಒಂದು ಕಟ್ಟೆ ಮೇಲೆ ಕುತ್ಕೊಂಡೆ, ಎಲ್ಲ ಹಿಂಗೆ ಕುತ್ಕೊಂಡೆ ಅಂದೆ. ಕುತ್ಕೊಂಡು ಹಂಗೆ ಒಂದ್ ಸ್ವಲ್ಪ ಒಂದು ಅರ್ಧ ಗಂಟೆ ನಾನು ಬಿಡು ಮಾಡ್ಕೊಂಡು ಒಂದ್ ಸ್ವಲ್ಪ ಕ್ಲಾಸ್ ತಗೊಂಡೆ. ಕ್ಲಾಸ್ ಅಂತಂದ್ರೆ ಅದೇನೋ ಬೇರೆ ತರ ಅನ್ಕೋಬೇಡಿ, ಪಾಠ ಪಾಠ ಹೇಳಿದ್ನೆಲ್ಲ ನಮ್ಮ ಎಲ್ಲ ಸಮಿತಿ ಸದಸ್ಯರು ನಿಂಗಪ್ಪ, ಶಿವಪ್ಪ, ನಾಗೇಂದ್ರಪ್ಪನವ್ರು ಹೇಳ್ತಿದ್ರು. ಬಹಳ ಜನ ಹುಡುಗರೆಲ್ಲ ಬಂದಿದ್ರು ತಾನೆ. ಎಲ್ಲ ಕೇಳ್ಕೊಂಡಾದ್ಮೇಲೆ ನೀವು ಇಲ್ಲಿವರೆಗೂ ಜಾತಿ ಸಮಾವೇಶಗಳು ಮಾಡಿಬಿಟ್ಟಿದ್ದೀರಿ. ಐದು ಸಾವಿರ ಜನ, ಹತ್ತು ಸಾವಿರ ಜನ, ಅದಕ್ಕೆ ಯಾರನ್ನೋ ಬಸ್ಸು, ಅದರಲ್ಲಿ ಮತ್ತೇನೇನೋ ವ್ಯತ್ಯಾಸಗಳು ಬೇಡ. ಶಿಸ್ತುಬದ್ಧವಾಗಿ ಈಗಲಿಂದ ಶುರು ಮಾಡಿ. ನೀವು ಹತ್ತು ಸಾವಿರ ಜನ ಸೇರಿಸೋದ್ರ ಬದಲಾಗಿ ನೂರು ಜನ ಸೇರಿಸಿ, ಆ ನೂರು ಜನ ಶಿಸ್ತುಬದ್ಧವಾಗಿ ಇರಬೇಕು. ಆ ರೀತಿಯಾಗಿ ಶಿಸ್ತುಬದ್ಧವಾಗಿ ಆರಂಭಗೊಂಡಂತ ಕಾರ್ಯಕ್ರಮ ಅದಿನ್ನು ಹತ್ತು ವರ್ಷದಲ್ಲಿ ಒಬ್ಬೊಬ್ಬರು ಸಾವಿರ ಜನಕ್ಕೆ ಸಮ ಆಗ್ತಾನೆ. ಆ ಥರ ಕಾರ್ಯಕ್ರಮ ಮಾಡಿ ಅಂತ ಹೇಳಿ ಈ ಚನ್ನಗಿರಿನಲ್ಲಿ ಈ ಇಪ್ಪತ್ತು ವರ್ಷದಿಂದ ಓಡಾಡ್ತಾನೆ ಇದ್ದೀನಿ. ಇಡೀ ಕರ್ನಾಟಕದಲ್ಲಿ ನಮ್ಮ ಸಮಾಜ ವೀಕ್ ಇರೋದು ಮತ್ತು ನಮ್ಮ ಸಂಘಟನೆ ವೀಕ್ ಇರೋದು, ನನಗೆ ವೀಕ್ ಅಂತ ಅನಿಸ್ತಾ ಇರೋದು ಈ ಒಳಕೇರಿಂದ ಈ ಸಾಗರ ರೋಡ್. ಅದನ್ನು ಹೇಳಿದ್ದೀನಿ, ಬೇರೆ ಕಡೆ ಆಗಿಲ್ಲ. ಏನಾದರೂ ಮಾಡಬೇಕು ಅಂತೇಳಿ ನಾನೇ ಪ್ರಯತ್ನ ಪಡಕ್ ಹೋದ್ರೆ ಕೆಲವೊಂದು ಸಂದರ್ಭದಲ್ಲಿ ಒತ್ತಿ ಒತ್ತಿ ಹಣ್ಣು ಮಾಡಿದ್ರೆ ಚೆನ್ನಾಗಿ ಹಣ್ಣಾಗಲ್ಲ. ಅದೇ ಮಾಗಬೇಕು, ಅದೇ ಮಾಗಬೇಕು. ಮತ್ತೆ ಹಸಿವಿನ ಮುಂದೆ ಜಾಸ್ತಿ ಊಟ ಮಾಡಕ್ ಹೋದ್ರೆ ಅದು ಸೇರಲ್ಲ. ಹಸಿವಾಗೋವರೆಗೂ ಸ್ವಲ್ಪ ಕಾಯ್ಬೇಕು. ಚನ್ನಗಿರಿಯವರಿಗೆ ಈಗ ಹಸಿವಾಗಿದೆ ಅಂತ ಅನಿಸ್ತಾ ಇದೆ. ಹಾಗೆ ಬಂದ್ರು, ಕೂತ್ಕೊಂಡ್ರು, ತುಂಬಾ ಶಿಸ್ತುಬದ್ಧವಾಗಿ ಈ ಕಾರ್ಯಕ್ರಮ ಹಿಂಗೆ ಮಾಡಿ ಅಂತ ಹೇಳಿ ಹೇಳಿದ್ರಿಂದ ನಾವು ಅವರಿಗೆ ಯಾವ ರೀತಿ ಮಾಡಿದ್ವಿ ಅಂತ ಹೇಳಿದ್ರೆ, ಒಂದು ಆಹ್ವಾನ ಪತ್ರಿಕೆಯಿಂದ ಹಿಡಿದು ಎಲ್ಲದಕ್ಕೂ ಕೂಡ ನಾವು ಮೊದಲು ಬೆಟ್ಟದಲ್ಲಿ ಒಂದು ಕಲ್ಲಿರುತ್ತೆ, ಅದು ಕೆತ್ತಿ ಕೆತ್ತಿ ಮೊಳೆ ಹೊಡೆದು ಹೊಡೆದು ಆದ್ಮೇಲೆ ಏನಾಗುತ್ತೆ, ಶಿಲೆ ಆಗುತ್ತೆ. ನಾಗೇಂದ್ರಪ್ಪನವರ ಬದುಕಿನ ಅನುಭವದಷ್ಟು ನನಗೆ ವಯಸ್ಸೇ ಆಗಿಲ್ಲ, ಆದ್ರೆ ನನ್ನ ಸ್ಥಾನ ಬೇರೆ, ನನಗೆ ಗುರುಸ್ಥಾನ ಕೊಟ್ಟಿದ್ದಾರೆ, ನನಗೆ ಅವರಷ್ಟು ಅನುಭವ ಆಗಿಲ್ಲ. ಆದರೂ ಕೂಡ ನನಗೆ ಅವ್ರಿಗೆ ಪ್ರೀತಿಯಿಂದ ಹೇಳೋ ಅಧಿಕಾರ ಇದೆ. ಏ ನಾಗೇಂದ್ರಪ್ಪ, ಏನ್ ಹಿಂಗ್ ಮಾಡಿದ್ವಿ ಇನ್ವಿಟೇಷನ್, ಇದು ಹಿಂಗಿರ್ಬೇಕು ಹಿಂಗಿರ್ಬೇಕು, ಚೇಂಜ್ ಮಾಡಿದನ್ನ. ನಿಮ್ ಕಾರ್ಯಕ್ರಮಕ್ಕೆ ಯಾರು ಬರ್ತಾರೋ ಬರಲ್ಲ ಗೊತ್ತಿಲ್ಲ, ನೀವು ಕರೆದ ಮೇಲೆ ಗೌರವ ಇರಬೇಕು ಅಂತೇಳಿ ಹೇಳಿದೆ. ತಕ್ಷಣ ರಾತ್ರಿ ರಾತ್ರಿ ಚೇಂಜ್ ಮಾಡಿ ಪಾಪ ತುಂಬಾ ಶಿಸ್ತುಬದ್ಧವಾಗಿ. ಈಗ ನಮ್ಮ ರಮೇಶ್ ಅಣ್ಣ ಕೇಳ್ತಿದ್ದೆ, ನೋಡಪ್ಪ ನಮ್ಮ ಮಟ್ಟಿಗೆ ಇಷ್ಟು ವರ್ಷ ಕಾರ್ಯಕ್ರಮಗಳು ಜಾತ್ರೆ ಮಾಡ್ತಿದ್ದಲ್ಲ, ಇಷ್ಟು ಶಿಸ್ತುಬದ್ಧವಾಗಿ ಯಾವ್ದಾರ ಆಹ್ವಾನ ಪತ್ರಿಕೆ ನೋಡ್ತಿದ್ರೆ ನಮ್ಮ ಮಟ್ಟಿಗೊಳಗೆ ಅಂತ. ಅಷ್ಟು ಚೆನ್ನಾಗಿ ನಮ್ಮವರು ಸೇವಾ ಸಮಿತಿಯವರು ಮಾಡಿದ್ದಾರೆ. ಇದು ಬದಲಾವಣೆ ಸಂಕೇತ ತಾನೆ. ಇಷ್ಟು ಬದಲಾವಣೆ ಜೊತೆಗೆ ಸಾಧ್ಯವಾದಷ್ಟು ನೀವೆಲ್ಲ ಒಂದು ಒಳ್ಳೆ ಉಡುಗೆ ತೊಡುಗೆನಲ್ಲಿರಪ್ಪ ಅಂತ ಹೇಳಿದ್ರು. ಇವತ್ತು ಹೆಚ್ಚು ಕಡಿಮೆ ಎಪ್ಪತ್ತು ಭಾಗ ನೀವೆಲ್ಲರೂ ಬಿಳಿ ಪಂಚೆ ಬಿಳಿ ಶರ್ಟ್ ಇಟ್ಕೊಂಡಿದ್ದೀರಿ, ಹೌದು ತಾನೆ? ಅಂದ್ರೆ ನೀವು ಬದಲಾವಣೆ ಆಗೋದಕ್ಕೆ ರೆಡಿ ಇದ್ದೀರಿ.
ಆದ್ರೆ ಬದಲಾವಣೆ ಮಾಡ್ಬೇಕನ್ನುವಂಥವ್ರು ಯಾರಾದ್ರೂ ಒಬ್ರು ಬೇಕಲ್ಲ. ಅದು ಇಲ್ಲಿವರೆಗೂ ಯಾರು ಸಮಾಜಕ್ಕೆ ಇದ್ರೋ ಇಲ್ವೋ ಬೇಡ. ಒಂದೊಂದ್ಸರಿ ಏನಾಗುತ್ತೆ, ಈ ನಿನ್ನೆ ನಾವು ಬೆಂಗಳೂರಿನಲ್ಲಿ ಇದೇ ಸೇವಾ ಸಮಿತಿ ಸಭೆ ಮಾಡಿದ್ವಿ, ಅದು ಕ್ಯಾಪಿಟಲ್ ಹೋಟೆಲ್ನಲ್ಲಿ. ನಾವು ಹುಡುಗರು ಕ್ಯಾಪಿಟಲ್ ಹೋಟೆಲ್ ಅಂತಂದ್ರೆ ನಮ್ಮ ರಮೇಶ್ ಅಣ್ಣ ಗೊತ್ತು, ವಿರೂಪಾಕ್ಷ ಅಣ್ಣ ಗೊತ್ತು. ಆ ಹೋಟೆಲ್ನ ಒಳಗಡೆ ಒಬ್ರಿಗೆ ಊಟ ಎಷ್ಟು ಅಂತ ಹೇಳಿದ್ರೆ, ರಾಕೇಶ್ ಎಷ್ಟು? ಸಾವಿರ ಸಾವಿರದ ಮುನ್ನೂರು ರೂಪಾಯಿ ಒಂದು ಊಟ. ಎಷ್ಟು ಹೇಳಿ? ಒಂದು ಊಟ ಸಾವಿರದ ಮುನ್ನೂರು ರೂಪಾಯಿ. ಅಲ್ಲಿಗೆ ನಾವು ಇಡೀ ರಾಜ್ಯದಿಂದ ಬರೀ ನೂರ ಜನ ಬರಬೇಕು, ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ, ಮೂರೇ ಜನ ಬರಬೇಕು. ಮುನ್ನೂರು ಜನ ಬಂದಿದ್ರು. ಅಲ್ಲಿ ಆ ಹಾಲ್ಗೆ ಎಷ್ಟೋ ಲಕ್ಷಗಟ್ಟಲೆ ಖರ್ಚು ಮಾಡಿ ಮಾಡಿದ್ವಿ. ಯಾಕೆ ಮಾಡಿದ್ವಿ ಅಂತ ಹೇಳಿದ್ರೆ, ನಾವು ಕೂಡ ಒಂದು ಶಿಸ್ತುಬದ್ಧವಾಗಿ ಕಾರ್ಯಕ್ರಮ ಮಾಡಬೇಕು ಅಂತೇಳಿ. ನಿಮಗೆ ಇಲ್ಲಿ ಅಮ್ಮನಗುಡದಲ್ಲಿ ಒಂದು ಜಾತ್ರೆ ಆಗುತ್ತೆ, ನಿಮಗೆ ಗೊತ್ತಿಲ್ಲದೆ ಎಷ್ಟು ಲಕ್ಷ ಖರ್ಚು ಮಾಡ್ತೀರೋ ಗೊತ್ತಿಲ್ಲ, ನಿಮಗೆ ಗೊತ್ತೇ ಇರಲ್ಲ ಅಷ್ಟು ಲಕ್ಷ ಖರ್ಚು ಮಾಡಿರ್ತೀರಿ. ಅದನ್ನೇ ಯಾವಾಗ್ಲೂ ನಿನ್ನೆ ನಮ್ಮ ಉಪನ್ಯಾಸಕರೊಬ್ಬರು ಬಂದಿದ್ರು, ಅವ್ರು ಒಂದು ಮಾತನ್ನು ಹೇಳ್ತಾ ಇದ್ರು, ನೋಡಿ ನದಿ ಸಮುದ್ರವನ್ನು ಕೊನೆಗೆ ಸೇರುತ್ತೆ, ಅಂದ್ರೆ ಗುರಿ ಮುಟ್ಟುತ್ತೆ. ಆ ನದಿ ಗುರಿ ಮುಟ್ಟೋದಕ್ಕೆ ಏನ್ ಬೇಕು, ಏನ್ ಇರ್ಬೇಕು ನಮಗೂ ಯೋಚನೆ ಮಾಡಿರ್ಲಿಲ್ಲ. ಆ ನದಿ ಶಿಸ್ತುಬದ್ಧವಾಗಿ ಸಮುದ್ರವನ್ನ ಸೇರಿ ಗುರಿ ಮುಟ್ಟಬೇಕು ಅಂತ ಹೇಳಿದ್ರೆ ಅದಕ್ಕೆ ಅಕ್ಕ ಪಕ್ಕ ದಡ ಇರುತ್ತೆ. ಆ ದಡ ಎರಡೂ ಕಡೆ ಇರೋದ್ರಿಂದ ಸೆಂಟ್ರಿ ಕರೆಕ್ಟ್ ಆಗಿ ಹಿಂಗೋಗಿ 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 ಸಮುದ್ರ ಸೇರಿ ಗುರಿ ಮುಟ್ಟುತ್ತೆ. ಸಮುದ್ರ ಸೇರಿದ್ಮೇಲೆ ಅದು ಸಂತೃಪ್ತಿ ಆಗುತ್ತೆ. ಆ ನದಿಗೆ ಈ ಕಡೆನೂ ದಡ ಇಲ್ಲ, ಈ ಕಡೆನೂ ದಡ ಇಲ್ಲ ಅಂತ ತಿಳ್ಕೊಳ್ಳಿ, ಅದು ಹೋಗುತ್ತೆ ಏನ್ರಂಗೆ? ಹಿಂಗ್ ತಗ್ಸಿಕ್ರೆ ಹಿಂಗ್ ಹೋಗುತ್ತೆ, ಹಿಂಗ್ ತಗ್ಸಿಕ್ರೆ ಹಿಂಗ್ ಹೋಗುತ್ತೆ, ಇಲ್ಲ ಅಲ್ಲೇ ನಿಂತ್ಕೊಳ್ಳುತ್ತೆ, ಹೌದು ತಾನೆ? ಹಾಗೆ ಒಂದು ಸಮಾಜ ಆಗ್ಲಿ, ಒಂದು ಸಮಿತಿ ಆಗ್ಲಿ, ಒಂದು ಶಿಸ್ತುಬದ್ಧವಾಗಿ ಗುರಿ ಮುಟ್ಟಿ ಸಮುದ್ರ ತಲುಪಬೇಕಾದ್ರೆ ಎರಡೂ ಕಡೆ ದಡ ಬೇಕು.
ನಾನು ಅಂತ ಕಂಡಿದ್ದೀನಿ. ಈ ಸಮುದಾಯಕ್ಕೆ ಅವರ ಸೇವೆ ಸಿಗ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷವಾದ ವಿಚಾರ. ವಿಶೇಷವಾಗಿ ಅನುಭವ ಮಂಟಪದಲ್ಲಿ ಶ್ರೇಷ್ಠ ಸ್ಥಾನವನ್ನ ಪಡೆದಂತ ಶಿವಶರಣ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರ ಹೆಸರಿನಲ್ಲಿ ಇವತ್ತು ಏನ್ ಸೇವಾ ಸಮಿತಿ ರಾಜ್ಯದಾದ್ಯಂತ ಇವತ್ತು ಉದ್ಘಾಟನೆಗಳಾಗ್ತಾ ಇದ್ದಾವೆ, ಇವು ನಿರಂತರವಾಗಿ ಆಗ್ಬೇಕು, ನಿರಂತರವಾಗಿ ಸಂಘಟನೆ ಪ್ರಬಲ ಆಗ್ಬೇಕು. ಆ ಸಂಘಟನೆಯಿಂದ ಈ ಸಮುದಾಯದ ಗೌರವ ಹೆಚ್ಚಬೇಕು. ಈ ಸಮುದಾಯದ ಗೌರವ ಹೆಚ್ಚೋದ್ರ ಜೊತೆಗೆ ಪರಮ ಪೂಜ್ಯರಿಗೆ ಅತೀವವಾದ ವಿಧೇಯತೆಯಿಂದ ಅವರ ಮಾರ್ಗದರ್ಶನವನ್ನು ಪಡೆದು ಅವರಿಗೆ ನಿಷ್ಠೆಯಿಂದ ಅವರ ಸಲಹೆ ಸೂಚನೆಗಳ ಮೇಲೆ ಈ ಸಂಘಟನೆಗಳು ಬೆಳೆದ್ರೆ ಈ ಸಮುದಾಯಕ್ಕೆ ಮತ್ತೆ ಶಕ್ತಿ ಬರುತ್ತೆ. ಬಾಬಾ ಸಾಹೇಬರು ಏನು ನಮಗೆ ಕಾನೂನು.
ನಾವೇನ್ ಸಾದ್ರದೀವಲ್ಲ, ಸಾಧನಿಗಾಯ್ತು ಅಂತಿರಲ್ಲ, ನಾವು ವಿಶ್ವಬಂಧು ಮರುಳಸಿದ್ದನ ವಂಶಸ್ಥರು. ವಿಶ್ವಬಂಧು ಮರುಳಸಿದ್ದ ಯಾರು? ಅವನು ಮಾದ್ರವನು. ನಾವೆಲ್ಲ ಸಾದ್ರ ಏನದೀವಿ, ನಾವೆಲ್ಲ ಸಾದ್ರು ಮಾದ್ರಾಗಿದ್ದೀವಿ. ನಮ್ಗೀಗ್ಲೂ ಹಿಂದೆಲ್ಲ ನಮ್ಮನ್ನ ಹಂಗೆ ನೋಡ್ತಿದ್ರು. ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲ ಆರ್ಥಿಕವಾಗಿ ಸ್ವಾವಲಂಬಿಗಳಾಗಿ, ಶಿಕ್ಷಣವಂತರಾಗಿ, ರಾಜಕೀಯದಲ್ಲಿ ಸ್ಥಾನವನ್ನ ಗಳಿಸಿದ ಮೇಲೆ ನಮ್ಮನ್ನ ಸರಿಸಮಾನವಾಗಿ ನೋಡೋದಕ್ಕೆ ಪ್ರಾರಂಭ ಮಾಡಿದ್ರು. ಹಾಗೆ ನೀವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ನೀವು ಬೆಳಿಬೇಕು. ನೀವು ಬೆಳೆದಾಗ ನಿಮಗೆ ಸ್ವಾಭಾವಿಕವಾಗಿ ನಿಮಗೆ ಗೌರವವನ್ನ ಜನ ಕೊಡ್ತಾರೆ. ಏನಂದ್ರೆ ಹೆಂಗೆ ನಾವು ಆರ್ಥಿಕವಾಗಿ ಬೆಳಿಬೇಕು? ಆರ್ಥಿಕವಾಗಿ ಬೆಳಿಬೇಕು ಅಂದ್ರೆ ಬಹಳಷ್ಟು ಜನ ಈ ದಲಿತ ಹೋರಾಟದಲ್ಲಿ, ಉದಾಹರಣೆಗೆ ನಮ್ಮ ದೇವೇಂದ್ರ ಬಂದಾಗ ನಮಗೆ ಸಂಕಟ ಆಗ್ತದೆ. ಅವನು ಎಂ ಎ ಗ್ರಾಜುಯೇಟ್. ಬಹಳಷ್ಟು ಜನ ಬಿ ಇ ಮಾಡ್ಕೊಂಡಂತವ್ರು ಈ ಹೋರಾಟಕ್ಕೆ ಹೋಗಿ ಅವತ್ತಿನ.